ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ
ಅವು ಒಂದು ಹದಿನೈದು ಆಗ್ಯಾವ.
ಒಂದು ಲಕ್ಷದ ಹದಿನೈದು ಸಾವಿರ.
ಹದಿನೈದು ಸಾವಿರ.
ಅಲ್ಲೂ
ಅಲ್ಲೂ ಇದು ಆರಲ್ಲು, ಅದು ನಾಲ್ಕಲ್ಲು.
ನಾಲ್ಕಲ್ಲ. ಯಾವ್ರು ಗೌಡ್ರ?
ನಮ್ದಿಲ್ಲ ನಾಗರಹಳ್ಳಿ,
ನಾಗರಳ್ಳಿ. ಇಲ್ಲೇ ಗಣಸಿನಾ?
ಇಲ್ಲೇ ಗಂಡಸಿ ಪಕ್ಕ.
ಗಣಸಿ ಪಕ್ಕ, ಅರಸೀಕೆರೆ ತಾಲೂಕು.
ಹಾ,
ಹ್ಞೂ.
ಕಾಲು ಬಾರ್ಪಾಲ್ ಹೊಡ್ದಾನಲ್ಲ. ಯಾ ಬೇಡ ನಮಗೆ, ನಮ್ಗೆ ಏನ್ ರೇಟ್ ಬರ ಈಗ ನಷ್ಟ ಮಾಡ್ತಿ ಸತ್ಯ ಕಾಣುವಂತತೆ.
ಎಪ್ಪತ್ತು ಸಾವಿರ.
ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ಬೆಲೆ ಮೂವತ್ತಾರು.
ಬೆಲೆ ಹಾಂ ಮೂವತ್ತಾರ. ಹೋರಿಕರನಾ?
ಹಾಂ, ಓರಿ
ಹ್ಞೂ. ಇವು ಇವೆಷ್ಟು?
ಇವು ಓರಿ ನೂರ ನಲ್ವತ್ತೈದು ಹೇಳ್ತಾವೆ.
ನಲವತ್ತೈದಾ? ಹ್ಞೂ ಹ್ಞೂ. ತೊಂಬನ್ನಿ.
ಎಲ್ಲಿಗಪ್ಪ, ನಾವು ಎಲ್ಲಿಗಾರ ಹೋಗ್ತೀವಿ, ತಲೆ ಕೆಟ್ಟು ಒಮ್ಕಿಗೆ ಹೋಗ್ತೀವಿ. ಚಂದ ಪಟ್ಕೊ.
ಬೆಲೆ ಏನು ಬೆಲೆ ಕಟ್ಟಿದ್ದೀರಾ? ಅರವತ್ತೈದು. ಅರವತ್ತೈದು. ಹೋರಿಗಳಲ್ವಾ?
ಹಾಂ, ವಾರಿಗಳು.
ನೋಡ್ರೆ ಏನು ಬೆಲೆ ಕಟ್ಟಿದ್ದೀರಾ?
ಮಧ್ಯಾಹ್ನ ಹೇಳ್ತಾ ಇಲ್ಲ. ಅವು ಗೌಡ್ರೆ ಎಪ್ಪತ್ತೆರಡು ಹೇಳ್ತಾ ಇದೀವಿ.
ಎಪ್ಪತ್ತೆರಡು ಹೇಳ್ತಾ ಇದ್ದೀರಾ. ಹೋರಿಕರನಾ?
ಹ್ಞೂ, ವಾರಿ ವಾರಿ.
ಹೋರಿ ಹೋರಿನಾ? ಏನು ಹಲ್ಲು ಬಂದಿಲ್ಲ.
ಇಲ್ಲ, ಅಲ್ಲಿ ಮಾಡಿಲ್ಲ.
ನೋಡ್ರಿ, ಯಾರು ಮೋಸ ಮಾಡಿ ಬೇಕಾದ್ರೆ ಹೋಗು, ಬೇಕಾದ್ರೆ ಇಳ್ಕ ಪಾಪ, ಯಾರು
ಇದು ಇದೆಲ್ಲ ಇದು ಎರಡೆಲ್ಲ ಇದು ಅದಕ್ಕೆ ಹಾಕಿ ಎಷ್ಟು ಬಾಕಿ ಬಂದ್ರು ಅಪ್ಪ ಮಕ್ಕಳು.
ಗೌಡ್ರ ನಿಮ್ಮವ ಯಾರು?
ಅಲ್ಲ ಅಲ್ಲ
ನಿಮ್ ಇದು ನಿಮ್ದ?
ಇಲ್ಲ, ನಮ್ಮ ಬೇರೆ ಕೊಟ್ಟು ಬೇರೆ ಕೊಟ್ಟು.
ಸುಮ್ಮನೆ ಇದ್ದೀರಾ? ಓ, ಅಲ್ಲಿದ್ದೀರಾ, ಅಲ್ಲಿಗೆ ಬರ್ತೀರಿ.
ಯಾರಣ ಇವು?
ಒಂದು ಅಮೃತ ಮಹಲ್ ಕಂಡೆ ಕಾಣುತ್ತಲ್ವ ಇದು? ಅಮೃತ ಮಹಲ್ ಕಂಡೆ ಕಾಣುತ್ತೆ. ಹೋರಿ ಅಲ್ವ ಇವು? ಯಾರೋ ಗೊತ್ತಾಗಲಿಲ್ಲ.
ಅಲ್ಲೋ ಏನ್ ಹೇಳ್ದೆ?
ಹಾಂ ಹ್ಞೂ
ಸಿಂಧಿ ಎತ್ತಣ ಇವು, ಜಾತಿ ಎತ್ತಲ್ಲ.
ಗೌಡ್ರ ನಿಮ್ಮವ ಏನು ಹೇಳ್ತೀರಾ ಬೆಲೆ? ಒಂದು ಲಕ್ಷದ ಐದು ಸಾವಿರ. ಏನೊಂಥರ ಅಮೃತ ಮಹಲ್ ಕಂಡೆ ಕಾಣುತ್ತಲ್ಲ.
ಅಮೃತ್ ಮಲೆ.
ಅಮೃತ ಮಹಲೇನಾ? ಹೋರಿಗಳಲ್ವಾ? ಚೆನ್ನಾಗಿದಾವ್ರಿ. ಅಲ್ಲೋ ಆರಲ್ಲ ಓಹೋ, ಕಾಣ್ಬಿಡುತ್ತಲ್ವ ಅಮೃತ ಮಹಲ್ ಅದು. ಯಾವೂರು ಗೌಡ್ರೆ? ಯಾವೂರು? ಹ್ಞೂ, ತಾಲೂಕು ಅರಸೀಕೆರೆ ತಾಲೂಕು. ಚೆನ್ನಾಗಿದ್ದಾವೆ.
ಇಲ್ಲ, ನಾನೇ ಸುಳ್ಳು ಹೇಳ್ಕೊಬಿಟ್ಟಲ್ಲ. ಅಲ್ಲಲ್ಲ, ನಾನೇ.
ಗೌಡ್ರೆ ನಿಮ್ಮವ? ಯಾರ್ದು ಗೊತ್ತಾಗಲಿಲ್ಲ, ಯಾರ್ದು ಗೊತ್ತಾಗಲಿಲ್ಲ. ನಿಮ್ಮವ?
ಇಲ್ಲ ಅಲ್ಲ, ಬೇರೆ.
ಹ್ಞೂ ಹ್ಞೂ.
ಯಾರ್ದು ಗೊತ್ತಾಗಲಿಲ್ಲ ಇದು. ಏನು ಬೆಲೆ ಕಟ್ಟೋರು?
ಇವರ
ಹಾಂ,
ಎಂಬತ್ ಎಂಬತ್ತೈದು.
ಎಂಬತ್ತೈದು. ನಿಮ್ದವೇ? ನಿಮ್ಮವೇನಾ?
ಯಾರ್ಯಾರು?
ಹೌದಾ? ಹೋರಿಗಳ?
ವರಿ.
ಹೋರಿ.
ಯಾವೂರವರು?
ತುಮಕೂರು.
ತುಮಕೂರು. ಫೋಟೋ ತೆಗಿತಾ ಇದ್ದೀರಾ?
ಒಂದು ಚಾನಲ್ ಇದೆ, indian hallikar ಅಂತ ಯೂಟ್ಯೂಬಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ
ಹೇಳ್ತಾ ಇದೀವಿ.
ಏನು ಕೊಟ್ಟ ವರಿಯ ಈ ತಾಣಕ್ ಬಂತೇನು?
ಇಲ್ಲಿ ಹೇಳ್ತಾ ಇದೀನಿ ನಾನು. ತುರುವೇಕೆರೆ.
ಏನಪ್ಪ ಸಿಂಗ್ನಳ್ಳಿ ತಾಂಡ ವರಿಯ
ವಾ ಇಲ್ಲ.
ಈಗ ಸಿಕ್ಕಿಲ್ಲ ಯಾವ ಬರಲ್ವಾ ನುಂಚೋಡಿಗೆ ಅವ
ಅಲ್ಲಿತ್ತೊಂದು ಸಣ್ಣ.
ಅದು
ನಿಮ್ಮವ ನಿಮ್ಮವ.